Shakthi Astra ನ್ಯೂಸ್ಗೆ ಸ್ವಾಗತ. ನಾನು ಭುವನೇಶ್ವರಿ. ದಾಸರಹಳ್ಳಿ ಕ್ಷೇತ್ರದ ಶೆಟ್ಟಿಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಒಂದನೇ ತರಗತಿಯನ್ನು ಪ್ರಾರಂಭಿಸಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜು, ಬಿಜೆಪಿ ಶೆಟ್ಟಿಹಳ್ಳಿ ವಾರ್ಡ್ ಅಧ್ಯಕ್ಷರಾದ ಸುರೇಶ್, ಶಾಲೆ ಎಸ್ಡಿಎಂಸಿ ಅಧ್ಯಕ್ಷರಾದ ಎಸ್ಆರ್ ಮಂಜುನಾಥ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯೆ ಲಲಿತಮ್ಮ, ಮುಖಂಡರಾದ ಬಿಜು ಪಾಂಡುರಂಗರೆಡ್ಡಿ, ಶಾಲಾ ಸಿಬ್ಬಂದಿ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಈ ಜಮೀನು ಉಳಿಸ್ಬೇಕಾದ್ರೆ ಮಂಜುನಾಥ್ ಇಲ್ದ ಹೋಗಿದ್ರೆ ಈ ಜಮೀನು ಇಲ್ಲಿ ಉಳಿದು ಶಾಲೆ ಆಗ್ತಿರ್ಲಿಲ್ಲ. ನಮ್ಮ ಎಸ್ ಆರ್ ಮಂಜುನಾಥ್ನ ಶ್ರಮದಿಂದ ಒಂದು ದಿವಸ ಬೆಳಗ್ಗೆ ಏಳು ಗಂಟೆಗೆ ಬಂದರು ಅಶೋಕ್ ಅವರು, ಈ ಭಾಗದ ಎಮ್ ಎಲ್ ಎ. ಇದು ಹತ್ತೊಂದು ಹನ್ನೊಂದು ಗಂಟೆಗೆ ಆಕ್ಷನ್ ಇತ್ತು, ಗೌರ್ಮೆಂಟ್ ಆಕ್ಷನ್ ಇತ್ತು. ಆಕ್ಷನ್ ಇದ್ದ ಜಾಗ ನಿಲ್ಲಿಸಬೇಕು ಅಂತ ಹೇಳಿದಾಗ ಅಶೋಕ್ ಅವ್ರ ಮನೆ ಹತ್ರ ಹೋಗಿ ನಿಲ್ಲಿಸಿ, ಇವತ್ತೇನಾದರೂ ಸುಂದರ ಶಾಲೆ ಇಲ್ಲಿ ನಿರ್ಮಾಣ ಆಗಿದ್ದರೆ ಅದಕ್ಕೆ ಕಾರಣಭೂತರು ನಮ್ಮ ಎಸ್ ಆರ್ ಮಂಜುನಾಥ್ ಅಂತ ಹೇಳೋಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಲಯನ್ಸ್ ಕ್ಲಬ್ನವರು ಇವತ್ತೊಂದಷ್ಟು ನೋಟ್ ಬುಕ್ಸ್ಗೆ ಕೊಡ್ತಾ ಇದ್ದಾರೆ. ನಮ್ಮ ಮುಖಂಡರಾದಂಥ ಸುರೇಶ್ ಅವರು ಇಲ್ಲಿ ಈ ಶಾಲೆಗೆ ನೀರಿನ ವ್ಯವಸ್ಥೆ, ಆಫೀಸ್ಗೆ ಟೇಬಲ್ಲು, ಚೇರು, ಬೇರೆ ಬೇರೆ ಬೇಕಾದಂಥದ್ದು, ಆ ಡೈನಿಂಗ್ ಹಾಲು, ಆ ಮಕ್ಕಳಿಗೆ ಏನು ಬೇಕೋ ಅದೆಲ್ಲ ಮಾಡ್ತಾ ಬಂದಿದ್ದಾರೆ. ಇನ್ನೂ ಒಂದು ಆಸೆ ಇಟ್ಕೊಂಡು ಒಂದು ಪಾರ್ಕ್ ಮಾಡಬೇಕು, ಮಧ್ಯ ಮಕ್ಕಳಿಗೆ ಆಟದ ಮೈದಾನ ಮಾಡಬೇಕು ಅಂತೇಳಿ ಮಂಜುನಾಥ್ ಒಂದು ಡ್ರಾಯಿಂಗ್ ಮಾಡಿಸಿಟ್ಟಿದ್ದಾರೆ.
ಕೃಷ್ಣಮೂರ್ತಿಯವರು ಇರ್ಬೋದು, ನಮ್ಮ ವೇದಿಕೆ ಮೇಲೆ ಎಲ್ಲರೂ ಹಲವಾರು ಬಾರಿ ಮನವಿ ಕೊಟ್ಟಿದ್ವಿ. ಅದೃಷ್ಟವಶ ರಾಜ್ಯ ಸರ್ಕಾರದಿಂದ ಸುರೇಶ್ ಕುಮಾರ್ ಅವಧಿಯಲ್ಲಿ ಕೂಡ ಮನವಿ ಕೊಟ್ಟಿದ್ವಿ. ರಾಜ್ಯ ಸರ್ಕಾರದಿಂದ ಈ ಬಾರಿ ನಮಗೆ ಆಂಗ್ಲ ಮಾಧ್ಯಮ ದೊರೆತಿದೆ. ನಾವೆಲ್ಲರೂ ವೇದಿಕೆ ಮೇಲಿರ್ತಕ್ಕಂಥ ಇಷ್ಟೂ ಜನ ನಿಮ್ಮೆಲ್ಲರ ಸಹಕಾರದಿಂದ ಈ ಶಾಲೆನ ಈ ಮಟ್ಟಕ್ಕೆ ತರಕ್ಕೆ ಸಾಧ್ಯ. ಅದಕ್ಕೆ ಹಲವಾರು ಯೋಜನೆಗಳವೆ, ಹೇಳ್ತಾ ಹೋದ್ರೆ ಸಾವಿರಾರು ಯೋಜನೆ. ನಿಮ್ಮ ಪೋಷಕರ ಸಮಸ್ಯೆ ಜಾಸ್ತಿ ನಮ್ಮಲ್ಲಿ, ಯಾರೂ ಬರಲ್ಲ, ಬೇಕಾಬಿಟ್ಟಿ ಬರ್ತೀರಾ, ಯಾಕೆ ಹಂಗೆ ಮಾಡ್ತೀರಾ? ನಿಮ್ಮ ಮಕ್ಕಳಿಗಾಗಿ ನಾವು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿ ನಿಮ್ಮ ಮಕ್ಕಳ ಸೇವೆಗಾಗಿ ಇದ್ದೀವಿ. ನಾವು ಮೊನ್ನೆನೇ ಇನ್ಸ್ಟ್ರಕ್ಷನ್ ಕೊಟ್ಟು ಎಲ್ಲ ಟೀಚರ್ಸ್ ಕೇಳಿದ್ವಿ, ಕಂಪಲ್ಸರಿ ಎಲ್ಲ ಪೋಷಕರು ಬರಬೇಕು ಅಂತ. ಇನ್ನೂರ ಐವತ್ತಾರು ಮಕ್ಕಳಿದ್ದಾರೆ, ಇಪ್ಪತ್ತೈದು ಪೇರೆಂಟ್ಸ್ ಬಂದಿದ್ದೀರಿ.
ಪ್ರತಿಯೊಂದನ್ನು ಸ್ವಚ್ಛತೆ ಇರಬೇಕು. ಸ್ವಚ್ಛತೆಗೆ ಮೊದಲನೇ ಆದ್ಯತೆ ಕೊಡಿ. ಮಕ್ಕಳಲ್ಲಿ ವಿನಂತಿ, ಆ ಪೇರೆಂಟ್ಸ್ ಕೂಡ ಬಂದಿದ್ದೀರಾ ನೀವು, ತಾಯಂದಿರು ಬಂದಿದ್ದೀರಾ, ತಂದೆಯಂದಿರು ಬಂದಿದ್ದೀರಾ, ನೀವು ಅಷ್ಟೇ ಮಕ್ಕಳಿಗೆ ಮುಂಡಾ ಜನ ಹೇಳಿದ್ರು ಇವಾಗ ಇನ್ನೊಬ್ರು ಹೇಳೋದ್ಕಿಂತ ತಾಯಿ ಆದವಳು ಮೇನ್. ನಮ್ಮ ಶಿಕ್ಷಕರು ಏನು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆನ ಮೂರುವರೆ ತನಕ ಶಾಲೆಯಲ್ಲಿ ವಿದ್ಯಾಭ್ಯಾಸ ಕಲಿಸಿ ಕಳ್ಸ್ಕೊಟ್ಬಿಡ್ತಾರೆ ಮನೆ ಕಡೆಗೆ. ಅವ್ರದ್ದು ಏನಿದೆ ಅವ್ರು ಡ್ಯೂಟಿ ಮಾಡಿ ಮುಗಿಸ್ ಕಳಿಸ್ತಾರೆ. ತಾಯಿ ಆದವಳು ಮಕ್ಕಳನ್ನ ಸಂಜೆ ಆದ್ರೆ ಒಂದು ಎರಡು ಅವರ್ ಇಲ್ಲ ಒಂದು ಗಂಟೆ ಟೈಮ್ ಆದ್ರೂ ನಮ್ಮ ಮಕ್ಕಳನ್ನ ಕೂರಿಸ್ಕೊಂಡು ಒಂದು ಏನ್ ನಿಮ್ಗೆ ಏನ್ ಬರುತ್ತೋ ಅದನ್ನು ತಿದ್ದಬೇಕು, ಇಲ್ಲ ಬೇರೆ ಏನಾದ್ರೂ ಎರಡು ಮಾತನ್ನ ಆಡ್ಬೇಕು. ಅವ ಮಕ್ಕಳು ಒಂದು ಉತ್ತಮವಾದಂತ ಒಂದು ವಿದ್ಯಾಭ್ಯಾಸದ ಕಡೆ ಹೋಗ್ತಾರೆ. ಹಾಗಾಗಿ ಮಕ್ಕಳು ಜಾಸ್ತಿ ಮೊಬೈಲ್ಗಳನ್ನ ಉಪಯೋಗ ಮಾಡಬಾರ್ದು ಅಂತ ನಾನೊಂದು ನನ್ನ ಒಂದು ಕೋರಿಕೆ ಇದೆ. ಯಾಕಂದ್ರೆ ಇವತ್ತಿನ ಸೋಷಿಯಲ್ ಮೀಡಿಯಾ ತುಂಬಾ ಡೇಂಜರ್ ಇದೆ. ಒಳ್ಳೇದಿದೆ, ಕೆಟ್ಟದಿದೆ. ಒಳ್ಳೇದನ್ನು ಉಪಯೋಗಿಸ್ಕೊಳ್ಳಿ, ಬಟ್ ಕೆಟ್ಟದ್ದು ನೋಡಕ್ ಹೋಗ್ಬೇಡಿ ದಯವಿಟ್ಟು. ಉಪಯೋಗ ಇರೋದನ್ನ ಉಪಯೋಗಿಸ್ಕೊಳ್ಳಿ. ಹಾಗಾಗಿ ನಮ್ಮ ಮುಂದಿನ ದಿನಗಳಲ್ಲಿ ಶಾಲೆಗೆ ಏನು ಅಭಿವೃದ್ಧಿ ಆಗ್ಬೇಕಂತ ಹೇಳ್ಬಿಟ್ಟು ನಾನು ಕೂಡ ಮುಂಡಾಜನವ್ರಿಗೆ ಮನವಿ ಕೊಟ್ಟಿದ್ದೀವಿ. ಎಸ್ ಡಿ ಎಂ ನಮ್ಮ ಅಧ್ಯಕ್ಷ ಆದಂಥ ಎಸ್ ಆರ್ ಮಂಜಣ್ಣವ್ರ ಮುಖಾಂತರವಾಗಿ, ಹಾಗೆ ಮೇಲು ಸಚಿವರಾದ ಪಾಂಡುರಂಗಣ್ಣವರು, ಬಿಜ್ಜು ಅಣ್ಣವರು, ನಮ್ಮ ರಾಜಕೃಷ್ಣಣ್ಣವರು, ಇವರೆಲ್ಲ ಮುಖಾಂತರ ಒಂದು ನಾವು ಒಂದು ಮನವಿ ಸಲ್ಲಿಸಿದ್ದೀವಿ. ಇವಾಗ ನೀವು ಕೂತಿರ್ತಕ್ಕಂಥ ಜಾಗದಲ್ಲಿ ನಮಗೆ ಕಾಂಕ್ರೀಟ್ ಹಾಕ್ಬೇಕು ಅಂತ ಹೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಂಜಣ್ಣವರು ಈ ಆವರಣಕ್ಕೆ ಒಂದು ಸುಂದರವಾದಂಥ ಒಂದು ಇಂಜಿನಿಯರ್ ಹತ್ರ ಒಂದು ಡಿಸೈನ್ ಮಾಡಿಸಿಟ್ಟಿದ್ದಾರೆ. ಏನು ಶಾಲೆ ಆವರಣದಲ್ಲಿ ಉತ್ತಮವಾದಂಥ ಒಂದು ಉದ್ಯಾನವನ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೂ ನಾವು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಶ್ರಮ ಪಡ್ತೀವಿ. ಈ ಶ್ರಮದ ಫಲಕ್ಕೆ ನೀವು ನಮಗ್ ಫಲ ಕೊಡಬೇಕು. ಮಕ್ಕಳು ಏನ್ ಇವತ್ತು ಮಕ್ಕಳು ಮುಂದೆ ನಮ್ಮ ಮುಂದೆ ಕೂತಿದ್ದೀರಾ, ನೀವು ಒಳ್ಳೆ ವಿದ್ಯಾವಂತರಾದ್ರೆ, ಬುದ್ಧಿವಂತರಾದ್ರೆ, ನೀವು ಇವತ್ತಿಲ್ಲಿ ಒಂದರಿಂದ ಎಂಟನೇ ತರಗತಿ ತನಕ ಓದ್ತೀರಾ, ಎಂಟರಿಂದ ಒಂಬತ್ತರಿಂದ ಹತ್ತು ಬೇರೆ ಶಾಲೆಗೆ ಹೋಗ್ತೀರಾ ನೀವು. ಬಟ್ ಅಲ್ಲೂ ಹೆಸರು ಬರುತ್ತೆ, ಶೆಟ್ಟಳ್ಳಿ ಒಂದ್ ಮಗಳು ಬಂದಿಲ್ಲಪ್ಪ, ಒಂದ್ ಮಗು ಬಂದಿದ್ಯಪ್ಪ, ಒಂಬತ್ತನೇ ತಾರೀಕಿನಲ್ಲಿ ಹತ್ತನೇ ತಾರೀಕಿನಲ್ಲಿ ಒಳ್ಳೆ ಒಂದು ಒಳ್ಳೆ ಪರ್ಸೆಂಟೇಜ್ ಮಾರ್ಕ್ಸ್ ತಗೊಂಡಿದೆ ಅಂತ ಹೇಳಿದ್ರೆ ಆ- ಆ ಕೀರ್ತಿ ನಮ್ಮ ಶಾಲೆ ಶಿಕ್ಷಕರಿಗೆ ಬರುತ್ತೆ, ನಮ್ಮ ಶಿಕ್ಷಕರಿಗೆ ಬರುತ್ತೆ. ಹಾಗಾಗಿ ನೀವೆಲ್ಲ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು. ನೀವು ಎಷ್ಟು ಇಂಗ್ಲಿಷ್ ಕಲಿತೀರಾ. ನೀವತ್ತು ನೋಡಿ, ಸೋಷಿಯಲ್ ಮೀಡಿಯಾ ಪ್ರತಿಯೊಂದು ಮನೇಲಿ ಇದೆ. ಇವತ್ತು ಮೊಬೈಲಲ್ಲಿ ಪ್ರತಿಯೊಂದು ಇಂಗ್ಲೀಷಲ್ಲೇ ಬರುತ್ತೆ. ಇಂಗ್ಲೀಷ್ ಹುಡ್ತಾನೆ ಬರ್ತಾ ಇದೆ. ಇವತ್ತು ಮೊಬೈಲ್ ನೋಡ್ತಾ ಇದ್ರೆ ಪ್ರತಿಯೊಂದನ್ನು ಬೆಳಗಾದ್ರೆ ಏನ್ ಸರ್ ಇಂಗ್ಲೀಷ್ ಅಲ್ವಾ ಸರ್ ಇವತ್ತು?